ಭಾರತದಲ್ಲಿ ಮೂಲ ಕಸುಬು ಅಂತ ಬಂದಿರುವಂಥದ್ದು ಇನ್ನೊಂದು ಏನಂತ ಹೇಳಿದ್ರೆ ಅಗಸರು. ಅಂದ್ರೆ ಅಗಸಗಾರಿಕೆಯ ವೃತ್ತಿಯನ್ನ ಮಾಡ್ತಾ ಬಟ್ಟೆಗಳನ್ನ ಒಗೆಯುವುದಾಗಿರಬಹುದು, ಜನರಿಗೆ ಸೇವೆಯನ್ನ ಮಾಡೋದಾಗಿರಬಹುದು, ಅಂತಹ ಒಂದು ವೃತ್ತಿಯಲ್ಲಿ ನಿರತರಾಗಿರುವಂಥವ್ರು ಅಗಸ ಒಂದು ಸಮಾಜದವರು. ಹಾಗಾಗಿ ಅಗಸ ಸಮಾಜದವ್ರಿಗೂ ಕೂಡ ಇದಕ್ಕೆ ಏನಂತ ಹೇಳಿದ್ರೆ Karnataka ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಒಂದಿಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ. ಹಾಗಾಗಿ ಇಲ್ಲಿ ಅಗಸಗಾರಿಕೆಯ ವೃತ್ತಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಕೆಲಸವನ್ನ ಮಾಡ್ತಿರುವಂತಹ ಓರ್ವ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಮ ಹೆಸರು?
ಮಲ್ಲಪ್ಪ ರೀ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡಾಕತ್ತೀರಿ?
ನಮ್ಮ ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷದಿಂದ ಮಾಡಾಕತ್ತೀರಿ. ಹೆಂಗೈತ್ರಿ ಇದ್ರೊಳಗೆ ವೃತ್ತಿ ಬದುಕು?
ಏನು ಮಾಡಿ ಚಲೋ ಐತಿ, ಮಾಡ್ಕೊಂಡು ಹೋಗ್ಬೇಕು.
ಮಾಡ್ಕೊಂಡು ಹೊಂಟ್ರಿ. ಈಗ ಸರ್ಕಾರದ ಯಾವ್ದಾದ್ರು ಸೌಲಭ್ಯಗಳು ನಿಮ್ಗೆ ಸಿಕ್ಕಾವೇನ್ರಿ?
ಏನೂ ಸಿಕ್ಕಿಲ್ಲ.
ಕಾರ್ಮಿಕರ ಇಲಾಖೆಯ ವತಿಯಿಂದ ಒಂದಿಷ್ಟು ಯೋಜನೆಗಳನ್ನ ತೊಗೊಂಬಂದಾರೆ. ಅಂದ್ರೆ ಇದುವರೆಗೂ ಏನಂತಂದ್ರೆ ಸಂಘಟಿತ ಕಾರ್ಮಿಕರು, ಕಟ್ಟಡ ಕಾರ್ಮಿಕರಿಗೆ ಕಟ್ಟೋರ್ಗಂತೂ ಹೆಂಗೂ ಇತ್ತು. ನಿಮ್ಗೇನಂತಂದ್ರೆ ಒಂದು ಮೂರು ಸ್ಕೀಮ್ ಜಾರಿಗೆ ತಗೊಂಡ್ಬಂದಿದ್ದಾರೆ ಇವಾಗ. ಹಾಗಾಗಿ ಈಗ ಇದು ಬರೀ ನಮ್ಮ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಅಂತಲ್ಲ, ಇಡೀ ರಾಜ್ಯದ ತುಂಬಾ ಈ ಒಂದು ಸಂಘಟಿತ ಮಾಡ ಯಾರೆಲ್ಲ ಏನು ಸಂಘಟಿತರು ಇರಲಿಲ್ಲ ಇದುವರೆಗೂ, ಅವರ ಹಮಾಲರಾಗಿರ್ಬೋದು, ಮನೆ ಕೆಲಸ ಮಾಡೋರು, ಟೈಲರ್ ಮಾಡೋರು, ಅದ್ರೊಳಗೆ ನೀವು ಕೂಡ ಸೇರ್ಪಡೆ ಆಗ್ತಾರೆ, ಅಗಸರು ಕೂಡ. ಹಂಗಾಗಿ ಅಗಸರ್ಗೆ ಸೇರಿದಂತೆ ಒಟ್ಟು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಹೋಗುವಾಗ ಆಕ್ಸಿಡೆಂಟ್ ಆಗಿ ಏನಾದರೂ ಡೆತ್ ಆದ್ರೆ, ಈಗ ಯಾವಾಗ ಇನ್ಶೂರೆನ್ಸ್ ಎಲ್ಲ ಇದ್ದವಲ್ಲ, ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಸರ್ಕಾರದಿಂದ ಏನ್ ಮಾಡ್ತಾರೆ, ಒಂದು ಲಕ್ಷ ರೂಪಾಯಿಯನ್ನ ನಿಮ್ಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಇನ್ನೊಂದು ಅಂತ ಹೇಳಿದ್ರೆ, ಅಪಘಾತದೊಳಗೆ ಏನಾದ್ರು ಗಾಯ ಆಗಿ ಏನಾದ್ರು ಮನೆಯೊಳಗನ ಕಾಯಂ ಆಗಿ ಕುಂದ್ರೋಂಗಾದ್ರೆ ಅದಕ್ಕೂ ಒಂದು ಐವತ್ತು ಸಾವಿರ ರೂಪಾಯಿ ನೆರವು ನೀಡ್ತಾರೆ. ಒಂದೇನೋ ಬಡಗ್ನ ಏನೋ ಒಂದು ಡೆತ್ ಆದ್ರ ಅಥವಾ ಸತ್ರ ಅಚಾನಕ್ ಆಗಿ, ಅದಕ್ಕೇನಂದ್ರೆ ಮನೆಯವ್ರಿಗೆ ಒಂದ್ ಸ್ವಲ್ಪ ಹತ್ತು ಸಾವಿರ ರೂಪಾಯಿನ ಕೊಡುವಂತ ನೆರವನ್ನು ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿತ್ತು ಇದುವರೆಗೂ?
ನಮಗೇನು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿರಲಿಲ್ಲ. ಈಗ ಇದನ್ನ ಈಗ ಗೊತ್ತಾದ್ಮೇಲೆ ಈ ಕಾರ್ಡ್ ಏನಾದ್ರು ಮಾಡಿಸ್ಕೊಳ್ತೀರಿ ನೀವು?
ಮಾಡಿಸೋದ್ರಲ್ಲ.
ಇದಕ್ಕೆ ನೀವು ಆಧಾರ್ ಕಾರ್ಡ್, ಆಮೇಲೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಆಮೇಲೆ ರೇಷನ್ ಕಾರ್ಡ್, ಮೊಬೈಲ್ ನಂಬರ್ ಮತ್ತು ಫೋಟೋವನ್ನು ಕೊಟ್ಟರೆ ಸಾಕಾಗತ್ತೆ.
ಹಾಂ,
ನಿಮ್ಮ ಹತ್ತಿರ ಇರ್ತಕ್ಕಂಥ ಏನಂದ್ರೆ ಜೆರಾಕ್ಸ್ ಶಾಪ್ ಎಲ್ಲರ ಅಂಗಡಿ ಇರ್ತಾವಲ್ಲ, ಅಥವಾ ಕಂಪ್ಯೂಟರ್ ಅಂಗಡಿಗಳು, ಅಲ್ಲಿ ಹೋಗಿ ನೀವು ಇದ್ರ ಬಗ್ಗೆ ನಿಮ್ಮ ದಾಖಲೆಗಳನ್ನ ಕೊಟ್ಟರು ಅವರೇ ಮಾಡ್ತಾರೆ. ಆಮೇಲೆ ನಿಮ್ಮ ಸಂಘಟನೆ ಇರ್ತದಲ್ಲ ಈಗ ಅಗಸರ ಸಂಘಟನೆ, ಅವ್ರ ಹತ್ರ ಹೋಗಿ ಒಂದು ಲೆಟರ್ ತಗೋಬೇಕಾಗತ್ತ.
ಅದಾರ ರೀ.
ಈ ರೀತಿ ನಾವು ಅಗಸ ವೃತ್ತಿಯಲ್ಲಿ ಮಾಡ್ತಾ ಇದೀವಿ, ನಮ್ಗೊಂದು ಲೆಟರ್ ಕೊಡ್ರಿ, ಕಾರ್ಮಿಕ ಕಾರ್ಡನ್ನು ಮಾಡ್ತೀವಿ ಅಂತ ಹೇಳಿ ಅವ್ರ ಹತ್ರ ಹೇಳಿದ್ರೆ ನಿಮ್ಗೆ ಅವರು ಕೊಡ್ತಾರ. ಇದೊಂದು ಕಾರ್ಡನ್ನು ನೀವು ನೋಂದಣಿ ಮಾಡ್ಕೋಬೇಕಾಗತ್ತೆ. ಇದು ಈ ಸರ್ಕಾರ ಅಂತಂದ್ರೆ ಇದುವರೆಗೂ ಯಾರೂ ಮಾಡ್ಲಾರ್ದಂಥ ಒಂದು ಯೋಜನೆಯನ್ನು ಇದನ್ನ ಮಾಡ್ತಿದ್ದಾರೆ. ಈ ಯೋಜನೆಯ ಬಗ್ಗೆ ನಿಮ್ಗೆ ಹೆಂಗ ಅನ್ಸುತ್ತೆ?
ನಮಗೆ ಇಷ್ಟು ಒಳ್ಳೇದು ಅನ್ನಿಸ್ತೈತಿ, ಮತ್ತು ಮಾಡ್ರೆ ಒಳ್ಳೇದು ರೀ.
ಒಳ್ಳೇದೇನು ಇಲ್ಲ?
ಇದುವರೆಗೆ ಏನು ಇದ್ದಿದ್ದಿಲ್ಲ ರೀ, ಈಗ ಮಾಡಿ ಕೊಟ್ರೆ ಒಳ್ಳೇದು ಸರ್.
ಹ್ಮ್ ಹ್ಮ್ ನೀವು ಏನಾಗ್ಬೇಕ್ರಿ ಇವ್ರಿಗೆ?
ಮಗ.
ಅವ್ರ ಮಗ ಸಂತೋಷ್ ಪೇಟ್.
ಮಗನ್ರಿ. ನಿಮ್ಮ ಹೆಸರು? ಈ ಒಂದು ಯೋಜನೆ ಬಂದೈತಿ, ಈ ಯೋಜನೆ ಬಗ್ಗೆ ಏನ್ ಅನ್ಸುತ್ತೆ?
ಅದು ಚಲೋ ಅನಿಸ್ತದೆ ಸರ್ ನಾವು ಮಾಡಿಸ್ಕೊಂಡ್ರೆ.
ಹ್ಮ್ ಹ್ಮ್ ಅಮ್ಮಾರ ನಿಮ್ಮ ಹೆಸರು ರೀ?
ಬೋರೋ ಒಬ್ರಿತ್ತು ರೀ.
ಎಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ?
ಅರವತ್ತು ಮ್ಯಾಲೆ ಆಗೈತೆ ರೀ.
ಐವತ್ತರ ಮೇಲೆ ಆಗೈತ್ರಿ. ನಿಮ್ಮ ಮನಿ ಒಳಗ ಯಾರ್ಯಾರು ಮಾಡ್ತಾರೆ ಕೆಲಸ?
ನಮ್ಮ ಹಿರಿಯ ಮಾಡ್ತಿದ್ರು ರೀ, ನಾ ಮಾಡ್ತಿದ್ದೆವು, ನಮ್ಮ ಹಿಂದಿಂದ ಮಕ್ಳು ಮಾಡಾಕತ್ತಾರು.
ಈಗ ನಿಮ್ಗೆ ಎಷ್ಟು ವರ್ಷ?
ಅರವತ್ತೈದು ಆಗ್ಯಾವೆ.
ಅರವತ್ತೈದು ಆಗ್ಯಾವ್ರಿ.
ಹ್ಞೂ
ಈಗ ಏನಂತ ಹೇಳಿದ್ರಿ, ಕಾರ್ಮಿಕ ಇಲಾಖೆಯಿಂದ ಒಂದು ಯೋಜನೆ ತಗೊಂಬಂದಾರೆ. ಅದು ಅರವತ್ತು ವರ್ಷದ ನಂತರ ಆಗುದಿಲ್ಲ. ಆದ್ರೆ ನಿಮ್ಮ ಮನಿ ಒಳಗೆ ಯಾರೆಲ್ಲ ಮಾಡಾಕತ್ತಾರಲ್ರಿ, ಅವ್ರಿಗೆ ಈ ಕಾರ್ಡ್ ಮಾಡ್ಬೋದು, ಕಾರ್ಮಿಕ ಕಾರ್ಡ್ ಅಂತೇಳಿ. ಏನೋ ಒಂದ್ ವೇಳೆ ಅಪಘಾತ ಗಿಪಘಾತ ಆಕ್ಕವ, ಆ ಸಂದರ್ಭದೊಳಗೆ ಏನಾರ ಆದ್ರಿ ಒಂದ್ ಲಕ್ಷ ರೂಪಾಯಿ ಕೊಡುವಂಥದ್ದು ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಿಂದ ಒಂದು ಕಾರ್ಡ್ ಮಾಡಿಸ್ಕೊಡ್ತಾರೆ. ಆ ಕಾರ್ಡನ್ನು ನಿಮ್ಮ ಮನೆಯವ್ರಿಗೆಲ್ರಿಗೂ ಮಾಡ್ಕೊಡಕ್ ನೀವು ಹೇಳ್ಬೇಕು. ಹೇಳ್ತೀರಿ?
ಹ್ಞೂ
ಇದು ಅಗಸಗಾರಿಕೆಯ ವೃತ್ತಿಯಲ್ಲಿ ತೊಡಗಿರುವಂತವರಿಗೆ ಕಾರ್ಮಿಕ ಇಲಾಖೆಯ ವತಿಯಿಂದ, ಅಂದ್ರೆ ಅಸಂಘಟಿತ ವಲಯದಲ್ಲಿ ಬರುವಂತಹ Karnataka ಸರ್ಕಾರದ ಕಾರ್ಮಿಕ ಇಲಾಖೆಯಲ್ಲಿ ಜಾರಿಗೆ ತಂದಿರುವಂತಹ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಬಹಳಷ್ಟು ಈ ರೀತಿ ಯೋಜನೆಯನ್ನು ತರೋದ್ರ ಮೂಲಕ ನೆರವಾಗುತ್ತೆ ಅನ್ನುವಂತಹ ಮಾತುಗಳನ್ನ ಅಗಸಗಾರಿಕೆಯ ವೃತ್ತಿಯಲ್ಲಿ ತೊಡಗಿರುವಂತಹ ಜನರು ಹೇಳ್ತಾ ಇದ್ದಾರೆ. ಅಗಸ ವೃತ್ತಿಯಲ್ಲಿ ತೊಡಗಿರುವಂತವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಮ ಹೆಸರು?
ಸಚಿನ್ ಪರೀಟ್ ಅಂತ ಸರ್.
ಅಸಂಘಟಿತ ವಲಯದವ್ರಿಗೂ ಕೆಲವೊಂದಿಷ್ಟು ಕಾರ್ಮಿಕ ಕಾರ್ಡ್ ಮಾಡಾಕತ್ತಾರೆ, ಅದ್ರ ಬಗ್ಗೆ ಏನಾರು ಗೊತ್ತೈತಿ?
ಏನು ಗೊತ್ತಿಲ್ಲ ಸರ್.
ಇಪ್ಪತ್ಮೂರು ವಲಯದವ್ರಿಗೆ ಮಾಡಾಕತ್ತಾರ. ಅದ್ರೊಳಗೆ ನೀವು ಅಗಸಗಾರಿಕೆ ವೃತ್ತಿಯಲ್ಲಿ ತೊಡಗಿರುವಂತಹ ಅಗಸ ಸಮಾಜದವ್ರಿಗೂ ಕೂಡ ತೊಗೊಂಬಂದಾರೆ ಇದನ್ನ. ಇದ್ರೊಳಗೆ ಏನಂದ್ರೆ, ಏನೋ ನೀವು ಬೈಕ್ನಾಗೆಲ್ಲ ಹೋಗ್ತಿರ್ತೀರಿ, ಆ ಕಡೆ ಈ ಕಡೆ ಹೋಗ್ತಿರ್ತೀರಿ, ಒಂದ್ ವೇಳೆ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ಒಂದು ಲಕ್ಷ ರೂಪಾಯಿನ ವಿಮೆ ರೂಪದಲ್ಲಿ ನಿಮಗೂ ಕೊಡುವಂತ ಕೆಲಸವನ್ನ ಕಾರ್ಮಿಕ ಇಲಾಖೆ ವತಿಯಿಂದ ಮಾಡಾಕತ್ತಾರೆ. ಸಚಿವ ಸಂತೋಷ್ ಲಾಡ್ ಅವರ ಯಾವಾಗ ಮಿನಿಸ್ಟರ್ ಆದ್ರೋ ಅವಾಗಿಂದ ಹೆಚ್ಚಾಗಿ ಎಲ್ಲಾ ಕಾರ್ಮಿಕರು ಕಲ್ಯಾಣಗೊಳಿಸ್ಬೇಕು, ಶ್ರೇಯೋಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಯೋಜನೆ ಜಾರಿಗೆ ತಗೊಂಬಂದ್ರೆ ಒಂದ್ ಲಕ್ಷ ರೂಪಾಯಿ ವಿಮೆ ಮಾಡ್ತಾರೆ. ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ ಏನಾರು ಗಾಯ ಆಗಿ ಮನೆಯೊಳಗೆ ಉಳಿದ್ರೆ ಐವತ್ತು ಸಾವಿರ ರೂಪಾಯಿ ಕೊಡುವಂಥದ್ದು, ಯಾವುದೇ ರೀತಿ ಡೆತ್ ಆದ್ರೂ ಒಂದು ಹತ್ತು ಸಾವಿರ ರೂಪಾಯಿನ ನಿಮ್ಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ಏನಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಂತೂ ಕಾಮನ್ ಆಗಿದ್ದೇ ಇರುತ್ತೆ. ಆಧಾರ್ ಕಾರ್ಡ್, ಆಮೇಲೆ ರೇಷನ್ ಕಾರ್ಡ್, ಮತ್ತೆ ನಿಮ್ಮ ಒಂದು ಫೋಟೋ, ಆಮೇಲೆ ಬ್ಯಾಂಕ್ ಪಾಸ್ಬುಕ್, ಆಮೇಲೆ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಇರುತ್ತಲ್ಲ ಅದನ್ನ ಕೊಟ್ಟು ನೀವು ಇದು ಏನಾದ್ರು ಕಂಪ್ಯೂಟರ್ ಸೆಂಟರ್ ಒಳಗೆ ಹೋಗಿ ಮಾಡಿದ್ರೆ ನಿಮ್ಮ ಮನೆಯೊಳಗೆ ಅಥವಾ ನಿಮ್ಗೆ ಗೊತ್ತಿದ್ರೆ ನೀವು ಮಾಡ್ಬೋದು, ಇಲ್ಲ ನಿಮ್ಮ ಮನೆಯೊಳಗೆ ಯಾರು ಕಲ್ತವ್ರು ಇದ್ರೆ ಅದರೊಂದು ವೆಬ್ಸೈಟ್ ಕೊಟ್ಟಿರ್ತಾರೆ ಕಂಪ್ಯೂಟರ್ ಒಳಗೆ, ಅದನ್ನ ಓಪನ್ ಮಾಡಿದ್ರೆ ಎಲ್ಲ ಸಿಗುತ್ತೆ. ಅದ್ರೊಳಗೆ ನಿಮ್ಮ ವೃತ್ತಿ ಆಧಾರದ ಮೇಲೂ ಸಿಗುವಂಥದ್ದು. ಈಗ ಒಟ್ಟು ಇಪ್ಪತ್ತ್ಮೂರು ಈ ರೀತಿ ಮಾಡ್ಕೊಂಡಾರ್ರಿ. ಈ ಇಪ್ಪತ್ತ್ಮೂರೊಳಗೆ ಅಗಸರು ನೀವು ಅದಿರಿ. ಒಂದ್ ವೇಳೆ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನೀವು ಇದನ್ನ ಮಾಡಿಸ್ಕೊಳ್ಬೋದು, ಬಹಳಷ್ಟು ಈಸಿ ಐತಿ. ಆಮೇಲೆ ಈ ಒಂದು ಕಾರ್ಡ್ ಇಟ್ಕೊಂಡ್ರೆ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ಈಗ ಕಟ್ಟಡ ಕಾರ್ಮಿಕರಿಗೆ ಬೇರೆ ಬೇರೆ ಸವಲತ್ತುಗಳನ್ನ ಕಲ್ಪಿಸ್ತಾರೆ. ಅದೇ ರೀತಿ ಬೇರೆ ಬೇರೆ ನಿಮಗೂ ಈ ರೀತಿ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಮಾಡಿದ್ರೂ ಮಾಡ್ಬೋದು ಅಂತ ಯೋಜನೆಗಳು ಕೂಡ ಅದಾವು.
ಯೋಜನೆ ಒಳ್ಳೇದೈತೆ ಸರ, ಮಾಡಿದ್ರೆ ಒಳ್ಳೇದಾಗುತ್ತೆ, ಒಳ್ಳೇದಾಗತ್ತೆ ಸರ್, ಅನುಕೂಲ ಆಗತ್ತೆ ಸರ್, ಅನುಕೂಲ ಆಗತ್ತೆ ಸರ್.
ಸಚಿವರು ಒಳ್ಳೆದಾಗ್ತದೆ. ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ?
ನಾವು ಈ ಹುಟ್ಟುತ್ತಾನ ಹಿಡ್ದು ಇದ್ರಾಗ ಬಂದೀವಿ ಸರ್, ಇದ್ರಾಗ ಬಂದೀವಿ ರೀ.
ಇದು ಈಗ ನಾವು ನೋಡ್ತಾ ಇರುವಂತಹ ದೃಶ್ಯಗಳು ಎಲ್ಲಿ ಅಂತ ಹೇಳಿದ್ರೆ, ಇದು ಬಾಗಲಕೋಟೆ ಜಿಲ್ಲೆಯ ಮುಧೋಳದ ನಗರದ ಮಧ್ಯದಲ್ಲಿರ್ತಕ್ಕಂತಹ ಅಗಸರ ಕೆರೆಯ ಪಕ್ಕದಲ್ಲಿ ಬಹಳಷ್ಟು ಜನರು ಇಲ್ಲಿ ಅಗಸಗಾರಿಕೆಯ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ಅವರಿಗೊಂದು ಏನಾದರೂ ನೆರವಾಗಬೇಕು ಅನ್ನೋ ಉದ್ದೇಶದಿಂದ ಕಾರ್ಮಿಕ ಇಲಾಖೆಯ ಸಚಿವರು ಈ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಬಂದಿರುವಂತಹದ್ದು ಉತ್ತಮವಾದಂತಹ ಯೋಜನೆ ಅಂತ ಹೇಳಿ ಅಗಸಗಾರಿಕೆಯ ವೃತ್ತಿಯಲ್ಲಿ ತೊಡಗಿರುವಂತಹ ಜನರು ಹೇಳ್ತಾ ಇದ್ದಾರೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.